ನಾನೇ.
ನಿನಗ್ಯಾಕೆ ಅನುಮಾನ ಬಂದೈತೆ?
ನಿನ್ಗೆ ಯಾಕೆ ಅನುಮಾನ ಬಂದಿದೆ? ನಾನೇ.
ನಿನಗ್ಯಾಕೆ ಅನುಮಾನ ಬಂದೈತೆ?
ನಿನ್ಗೆ ಯಾಕೆ ಅನುಮಾನ ಬಂದಿದೆ? ನಾನೇ.
ನಿನಗ್ಯಾಕೆ ಅನುಮಾನ ಬಂದೈತೆ?
ನಿನ್ಗೆ ಯಾಕೆ ಅನುಮಾನ ಬಂದಿದೆ? ಆ, ಆ, ನಮ್ಮ ಹೈಕಮಾಂಡ್ ಏನ್ರಿ ಅವರು? Ashoka is a B J P man, Vijayendra is a B J P man ಅಲ್ವಾ? Narayana Swamy is a B J P man. ಅವ್ರು ಹೇಳಿದ್ರೆ ನೀವು ಬರ್ದು ಬಿಡೋರ? ವೆರಿಫೈ ಮಾಡ್ಬೇಕಾ ಬೇಡ?
ಅದಕ್ಕೆ ತಮ್ಮನ್ನು ಕೇಳ್ತಾ ಇದೀವಿ ಸರ್.
ಅದಕ್ಕೆ ನಾನು ಹೇಳೋದು ಬರೆಯಯ್ಯ. ಸಿ ಬಿ ಜೆ ಪಿಯವರು ಏನು ಹೇಳ್ತಾರೆ ಅನ್ನೋದು ಅವರು ಸುಳ್ಳು ಹೇಳೋದ್ರಲ್ಲಿ ನಿಶೀಮರು. ಬರೀ ಸುಳ್ಳೇ ಹೇಳೋದು ಅವರು, ಸತ್ಯ ಹೇಳೋದು ಗೊತ್ತೇ ಇಲ್ಲ ಅವರಿಗೆ. ಅದರಿಂದ ಅವ್ರು ನಂಬ್ತಾರ ಬಿಡ್ತಾರ ನಮಗೆ ಗೊತ್ತಿಲ್ಲ. ನಾವು ಎಲ್ಲ ಒಟ್ಟಾಗಿದ್ದೀವಿ. ನಮ್ಮ ಸರ್ಕಾರ ಈಗಾಗಲೇ ನಾನು ಮೈಸೂರಿನಲ್ಲಿ ಹೇಳಿದ್ದೀನಿ, ಐದು ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ, ಕಲ್ಲು ಬಂಡೆ ಥರ ಇರ್ತದೆ ನಮ್ಮ ಸರ್ಕಾರ ಗಟ್ಟಿಯಾಗಿ. ಅದರಿಂದ ಅವರು ಹಗಲು ಕನಸು ಕಾಣ್ತಾ ಇದ್ದಾರೆ ಪಾಪ, ಬಿ ಜೆ ಪಿಯವರು ಹಗಲು ಕನಸು ಕಾಣ್ತಾ ಇದ್ದಾರೆ. ಅವರು ಅಧಿಕಾರದಲ್ಲಿದ್ದಾಗ ಏನೂ ಮಾಡಲಿಲ್ಲ. ಏನಾದ್ರು ಮಾಡಿದ್ರ? ಇಂಥದ್ದು ಮಾಡಿದ್ದೀವಿ ಅಂತ ಹೇಳಿ ನೋಡೋಣ. ನಮ್ಮ ಡಿ ಕೆ ಶಿವಕುಮಾರ್ ಹೇಳ್ತಾನೆ, ಸಾಕ್ಷಿ ಗುಡ್ಡೆ ಕೊಡಿ ಬಿಟ್ಬಿಟ್ಟೋಗಿ ಅಂತ.
ಹ್ಞೂ
ಏನು ಸಾಕ್ಷಿ ಗುಡ್ಡೆ ಬಿಟ್ಟೋಗಿದ್ದಾರೆ ಅವರು? ನೀರಾವರಿ, irrigation, I mean rural development, P W D, ಆಮೇಲೆ ವಿದ್ ಎಜುಕೇಷನ್ನು, ಆಮೇಲೆ ಹೆಲ್ತು, ಯಾವ ಎಲ್ಲಿ ಬಿಟ್ಟಿದ್ದಾರೆ ಅವರು?
ಹೆಲ್ತ್.
ಹಾಂ, ಯಾವ್ದು ಬಿಟ್ಟಿದ್ದಾರೆ ಹೇಳಿ ನೋಡೋಣ. ಅಧಿಕಾರ ನಾಲ್ಕು ವರ್ಷ ಅಧಿಕಾರದಲ್ಲಿ ಇದ್ದರು ಅವರು. ಕುಮಾರಸ್ವಾಮಿ ಒಂದು ಸಮ್ಮಿಶ್ರ ಸರ್ಕಾರದಲ್ಲಿ ಒಂದು ವರ್ಷ ಎರಡು ತಿಂಗಳಿದ್ರು. ಏನು ಮಾಡಿದ್ದಾರೆ ಅವರು? ಏನೂ ಮಾಡಿಲ್ಲ. ಸುಮ್ಮನೆ ಸುಳ್ಳು ಹೇಳ್ಕೊಂಡು ಜನರಿಗೆ ತಪ್ಪು ದಾರಿಗೆಳೀತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮಾಡ್ತೀವಿ. ಸಣ್ಣ ಪುಟ್ಟ ಕೆಲಸಗಳಿದ್ರೆ ಈ ಜಿಲ್ಲೆಗಳಲ್ಲಿ ಮಾಡಿಕೊಡ್ತೀವಿ. ಪ್ರಭುತ್ವದಲ್ಲಿ ಎಲ್ರಿಗೂ ಮಿನಿಸ್ಟರ್ ಆಗೋ ಅಧಿಕಾರ ಇದೆ. ಹೈಕಮಾಂಡು ಅಲ್ಟಿಮೇ ಅಂತಿಮವಾಗಿ ತೀರ್ಮಾನ ಮಾಡೋದು, ಗೊತ್ತಾಯ್ತಾ? ಆ ಈಗ ನೂರ ನಲವತ್ತೆರಡು ಜನ ಇದ್ದಾರೆ ನಮ್ಮ ಪಾರ್ಟಿನಲ್ಲಿ.
ಅಲ್ಲಿ ಅಲ್ಲಿ ಅಲ್ಲೊಂದು ಸ್ಟಾಪ್ ಮಾಡಬೇಕು ಸಂತೋಷ್. ಅಲ್ಲಿ ಲೀಡರ್ಸ್ ಇದ್ದಾರೆ, ಒಂದು ನಿಮಿಷ ಸ್ಟಾಪ್ ಮಾಡ್ಬೇಕು. ಅಲ್ಲಿ ಮುಂದೆ ಅಲ್ಲಿ ಸ್ಟಾಪ್ ಮಾಡಿ, ಅಲ್ಲಿ ಸ್ಟಾಪ್ ಮಾಡೋಣ.
ಮೂವತ್ನಾಲ್ಕು ಜನ ಮಾತ್ರ ಮಾಡಬೇಕು, ಎಲ್ಲರನ್ನೂ ಮಾಡೋಕ್ಕಾಗತ್ತಾ?
ಅಲ್ಲಿ ಲೀಡರ್ಸ್ ಎಲ್ಲ ಇದ್ದಾರೆ.
ಫಿಫ್ಟೀನ್ ಪರ್ಸೆಂಟ್ ಮಾತ್ರ ಮಾಡಬೇಕು ಮಂತ್ರಿಗಳನ್ನು. ನಲವತ್ ಮೂವತ್ನಾಲ್ಕು ಜನ ಮಾತ್ರ ಮಾಡೋದು, ನೂರ ನಲವತ್ತೆರಡು ಜನ ಮಾಡೋಕ್ಕಾಗಲ್ಲ.